ಈ ವರ್ಷಕ್ಕೆ ನೀವು ಸೂಪರಾಗಿ ಕಾಣಬೇಕಾ? ವರ್ಷ ಪೂರ್ತಿ ನೋಡಿದವರೆಲ್ಲರೂ ಇಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಂತ ನಿಮ್ಮನ್ನು ಹೊಗಳ್ತಾ ಇರಬೇಕಾ? ಹಾಗಾದರೆ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಎಲ್ರಿಗೂ ಈ ವರ್ಷ ತುಂಬ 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 ಒಳ್ಳೆಯದಾಗಲಿ. ಈ ವರ್ಷಕ್ಕೊಂದು ಬೆಸ್ಟ್ ಅನ್ನುವಂಥ Beauty Tips ಅಥವಾ ಸ್ಕಿನ್ ಕೇರ್ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಇವತ್ತು ನಾನು ಹೇಳುವಂಥ ಒಂದು ಮೂರು ಕ್ರೀಮನ್ನು ನೀವು ಮನೇಲಿ ಇಟ್ಕೊಳ್ಳಿ. ನಿಮಗೆ ಬೇರೆ ಯಾವ ಮೇಕಪ್ ಕಿಟ್ ಆಗಲಿ ಏನೂ ಬೇಕಾಗಿರಲ್ಲ. ಸ್ಕಿನ್ ತುಂಬ ಚೆನ್ನಾಗಿರಬೇಕು, ಗ್ಲೋ ಆಗಬೇಕು, ಯಂಗಾಗಿ ಕಾಣಬೇಕು, ಸೂಪರಾಗಿ ಕಾಣಬೇಕು, ತುಂಬ ಕ್ಲೀನಾಗಿರಬೇಕು ಅಂತಂದರೆ ಜಸ್ಟ್ ಈ ಮೂರೇ ಮೂರು ಕ್ರೀಮನ್ನು ನೀವು ಡೈಲಿ ಇಟ್ಕೊಳ್ಳಿ. ಮತ್ತು ನಾನು ಹೇಳಿದ ಟಿಪ್ಸನ್ನು ಫಾಲೋ ಮಾಡಿ. ತುಂಬ ಸೂಪರಾಗಿ ಕಾಣ್ತೀರಾ, ತುಂಬ ಚೆನ್ನಾಗಿರ್ತೀರ. ಮೊದಲನೇದೇನು ಅಂತಂದರೆ, ನಿಮಗೆ ಎಷ್ಟಾಗುತ್ತೆ ಅಷ್ಟು ನೀರನ್ನು ಕುಡೀರಿ. ನೀವು ನೀರನ್ನು ಕುಡಿಯೋದ್ರಿಂದ ನಿಮ್ಮ ಸ್ಕಿನ್ ತುಂಬ ಕ್ಲಿಯರ್ ಆಗುತ್ತೆ. ಯಾಕಂತಂದರೆ ನಮ್ಮ ದೇಹದೊಳಗೆ ದೇಹದ ಒಳಗಡೆ ಇರುವಂಥ ಕಲ್ಮಶ ಇರುತ್ತಲ್ವ, ಅಥವಾ ನಂಜಿನಂಶ ಇರುತ್ತಲ್ವ, ಅದು ನಾವು ನೀರನ್ನು ಜಾಸ್ತಿ ಕುಡಿಯೋದ್ರಿಂದ ಫ್ಲಶ್ ಔಟ್ ಆಗೋಗುತ್ತೆ. ನಮಗೆ ಪಿಂಪಲ್, ರ್ಯಾಷಸ್ ಬೀಳೋದು ಕಮ್ಮಿ ಆಗುತ್ತೆ, ಬ್ಲಡ್ ಕ್ಲಿಯರ್ ಆಗುತ್ತೆ, ಸ್ಕಿನ್ ಹೈಡ್ರೇಟ್ ಆಗಿರುತ್ತೆ, ಸ್ಕಿನ್ ಗ್ಲೋ ಆಗಲಿಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಎಷ್ಟಾಗುತ್ತೆ ಅಷ್ಟು ನಾವು ನೀರನ್ನು ಕುಡಿಲೇಬೇಕು. ನೀರನ್ನು ಕುಡಿಯೋದ್ರಿಂದ ಸ್ಕಿನ್ಗೆ ತುಂಬ ಅಂತಂದರೆ ತುಂಬ ಉಪಕಾರ ಇದೆ. ಒಂದನೇದಿದು ನೀರು ಕುಡಿಯೋದು. ಇನ್ನೊಂದು ಏನು ಅಂತಂದರೆ, ಅಟ್ಲೀಸ್ಟ್ ಒಂದು ಹದಿನೈದು ನಿಮಿಷ ಅಥವಾ ಮೂವತ್ತು ನಿಮಿಷ ಆದರೂ ದಿನಕ್ಕೆ ನೀವು ವಾಕ್ ಅಥವಾ ಏನಾದರೂ ಎಕ್ಸಸೈಸ್ ಅಥವಾ ಕೆಲಸವನ್ನು, ದೇಹನ ದಂಡಿಸುವಂಥ ಕೆಲಸ ಮಾಡಲೇಬೇಕು. ಇದರಿಂದ ಕೂಡ ಏನು ಏನಾಗುತ್ತೆ ಅಂತಂದರೆ, ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಸ್ಕಿನ್ ತುಂಬ ಗ್ಲೋ ಆಗಿ ಕಾಣುತ್ತೆ. ಅಟ್ಲೀಸ್ಟ್ ಹದಿನೈದರಿಂದ ಒಂದು ಮೂವತ್ತು ನಿಮಿಷ ತನಕ ದಿನಕ್ಕೆ ನೀವು ವಾಕ್ ಮಾಡಿದರೂ ಸಾಕು. ಇದು ಯಾವುದೇ ಖರ್ಚಿಲ್ಲದೆ ಮಾಡುವಂತಹ ಎರಡು ಬೆಸ್ಟ್ ಟಿಪ್ಸನ್ನು ನಾನು ಹೇಳ್ತಾ ಇದ್ದೇನೆ. ನೆಕ್ಸ್ಟ್ ಇವಾಗ ನಾವು ಸ್ಕಿನ್ ಕೇರ್ ರುಟೀನ್ಗೆ ಬರೋಣ. ಮೊದಲನೆಯದಾಗಿ ದಿನಕ್ಕೊಂದು ಎರಡು ಸರಿ ಈ ಮಾಯ್ಶ್ಚರೈಸಿಂಗ್ ಕ್ರೀಮ್ ಇರುತ್ತಲ್ವ, ಅದನ್ನ ಹಚ್ಕೊಳ್ಳೇಬೇಕು ನೀವು. ಬೆಳಗ್ಗೆ ಒಂದ್ಸರಿ ಮುಖ ತೊಳೆದಾದ ನಂತರ, ರಾತ್ರಿ ಒಂದ್ಸರಿ. ನಿಮಗೆ ತುಂಬ ಸರಿ ನಾನು ಹೇಳಿದ್ದೀನಿ ಹಿಂದಿನ ವಿಡಿಯೋಗಳಲ್ಲಿ ಕೂಡ, ಮಾಯ್ಶ್ಚರೈಸರನ್ನು ಹಚ್ಚೋದ್ರಿಂದ ನಮ್ಮ ಸ್ಕಿನ್ ಡ್ರೈ ಆಗೋದನ್ನು ತಡೆಗಟ್ಟುತ್ತೆ, ಹೊರಗಡೆ ಪೊಲ್ಯೂಷನ್ಗೆ ನಮ್ಮ ಸ್ಕಿನ್ ಹಾಳಾಗೋದನ್ನು ತಡೆಗಟ್ಟುತ್ತೆ, ಬೇಗ ಸುಕ್ಕುಗಟ್ಟೋದನ್ನು ಕಂಟ್ರೋಲ್ ಮಾಡುತ್ತೆ, ಸ್ಕಿನ್ ಗ್ಲೋ ಆಗೋ ಥರ ಮಾಡುತ್ತೆ, ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡುತ್ತೆ, ಸ್ಕಿನ್ಗೆ ತುಂಬ ನ್ಯಾಚುರಲ್ ಲುಕ್ ಕೊಡುತ್ತೆ. ಸ್ಕಿನ್ ಅಂಟ್ ಅಂದರೆ ಅನ್ಈವನ್ ಆಗಿರುತ್ತಲ್ವ, ಒಂದೊಂದು ಕಡೆ ರ್ಯಾಷಸ್, ಒಂದೊಂದು ಕಡೆ ಗುಳ್ಳೆ ಅಥವಾ ಮಾರ್ಕ್ಸ್ಗಳೆಲ್ಲ ಇರುತ್ತಲ್ವ, ಇದೆಲ್ಲದನ್ನು ಕ್ಲಿಯರ್ ಮಾಡುತ್ತೆ. ಸ್ಪೆಷಲ್ ಆಗಿ ನೀವು ತುಂಬ ಯಂಗ್ ಆಗಿರೋ ಥರ ಕಾಣು ಮಾಡುತ್ತೆ. ಯಾಕಂತಂದರೆ ಈ ನಮ್ಮ ಸ್ಕಿನ್ನಲ್ಲಿ ನಾವು ಯಂಗಾಗಿ ಇರೋ ಥರ ಕಾಣಬೇಕು ಅಂತಂದರೆ ಎಲಾಸ್ಟಿಸಿಟಿ ಅಂತ ಇರುತ್ತೆ. ಅದು ಕಡಿಮೆ ಆಗ್ತಾ ಇದ್ದಾಗ ಏನಾಗುತ್ತೆ, ಸ್ಕಿನ್ನಲ್ಲಿ ರಿಂಕಲ್ಸ್ ಅಥವಾ ಸುಕ್ಕು ಬೀಳುತ್ತೆ. ಬಟ್ ಮಾಯ್ಶ್ಚರೈಸಿಂಗ್ ಕ್ರೀಮನ್ನು ಹಚ್ಚೋದ್ರಿಂದ ನಮ್ಮ ಸ್ಕಿನ್ ಎಲಾಸ್ಟಿಸಿಟಿ ಇದೆಯಲ್ವಾ, ಅದು ಅದೇ ಥರ ಇರುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ, ನಾವು ಯಂಗಾಗಿ ಕಾಣೋ ಥರ ಮಾಡುತ್ತೆ. ಆದ್ದರಿಂದ ದಿನಕ್ಕೆ ಎರಡು ಸರಿ ಮಾಯ್ಶ್ಚರೈಸಿಂಗ್ ಕ್ರೀಮನ್ನು ಹಚ್ಚೋದನ್ನು ಮರಿಬೇಡಿ. ಇದು ಫಸ್ಟ್.
ಇತ್ತೀಚೆಗೆ ಏನು ಮಾಡ್ತಾರೆ ಅಂತಂದರೆ ಮಾಯ್ಶ್ಚರೈಸಿಂಗ್ ಕ್ರೀಮ್ ಹಚ್ಚೋಕ್ಕಿಂತ ಮುಂಚೆ ಕೂಡ ಬೇರೆ ತುಂಬ ಅಂದರೆ ಟೋನರ್ ಅದು ಇದೆಲ್ಲ ಇರುತ್ತೆ ಎಲ್ಲ, ಅಥವಾ ಈ ಸೆರಮ್ಗಳೆಲ್ಲ ಬರುತ್ತೆ, ಅದೆಲ್ಲದನ್ನ ಹಚ್ ಹಚ್ತಾರೆ. ಬಟ್ ನಮಗೆ ಅಂದರೆ ಎಲ್ರಿಗೂ ಅದನ್ನ ಆ ಥರ ಅಷ್ಟೊಂದು ಡೀಪಾಗಿ ಇನ್ವಾಲ್ವ್ ಆಗಿ ಮಾಡೋಕ್ಕಾಗಲ್ಲ. ಅದಕ್ಕೇನು ಅಂತಂದರೆ ಬೇರೆ ಏನೂ ಬೇಡ, ಸಿಂಪಲಾಗಿ ನಾನು ಹೇಳೋದು ಈ ಮಾಯ್ಶ್ಚರೈಸಿಂಗ್ ಕ್ರೀಮನ್ನು ಮಾತ್ರ ಮಿಸ್ ಮಾಡಲೇಬೇಡಿ, ಅಷ್ಟೇ ಸಾಕು, ಬೇರೆ ಯಾವುದು ಬೇಡ. ದಿನಕ್ಕೆ ಒಂದೆರಡು ಸರಿ ಮಾಯ್ಶ್ಚರೈಸಿಂಗ್ ಕ್ರೀಮನ್ನು ಹಚ್ಚಿ ಅನಂತರ ಯಾವುದಾದ್ರೂ ಒಂದು ಡೇ ಕ್ರೀಮನ್ನು ಹಚ್ಕೊಳ್ಳೇಬೇಕು. ನೀವು ಮಾಯ್ಶ್ಚರೈಸಿಂಗ್ ಕ್ರೀಮನ್ನು ಹಚ್ಚಿದ ನಂತರ ಡೇ ಕ್ರೀಮನ್ನು ಹಚ್ಚಲೇಬೇಕು. ಇದು ನಾನು ಯೂಶ್ವಲ್ ಆಗಿ ಸಾರಿ ನಾನು ಮಾಯ್ಶ್ಚರೈಸಿಂಗ್ ಕ್ರೀಮ್ ಇದು ನೀವಿಯಾ ಸಾಫ್ಟ್ ಯೂಸ್ ಮಾಡ್ತೀನಿ. ನನ್ನ ಸ್ಕಿನ್ನಿಗೆ ತುಂಬ ಒಳ್ಳೆಯದಾಗಿ ಒಳ್ಳೆ ಸೂಟ್ ಆಗುತ್ತೆ ಇದು. ನಿಮ್ಗೆ ಇದನ್ನ ಏನಾದರೂ ಪರ್ಚೇಸ್ ಮಾಡಬೇಕು ಅಂತಂದರೆ ಇದರ ಲಿಂಕ್ ಕೂಡ ನಾನು ಹಾಕ್ತೀನಿ. ಇದು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಈ ಕ್ರೀಮ. ನೀವು ಬೇರೆ ಯಾವುದಾದ್ರೂ ಒಳ್ಳೆ ಪ್ರಾಡಕ್ಟ್ಗಳನ್ನು ಹಚ್ಬೋದು, ಬಟ್ ನನ್ನ ಸ್ಕಿನ್ಗೆ ಇದು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ನಾರ್ಮಲ್ ಸ್ಕಿನ್ನವರಿಗೆ ಇದು ಯೂಶ್ವಲಿ ಎಲ್ಲ ಸ್ಕಿನ್ ಅವ್ರಿಗೆ ಆಗುತ್ತೆ, ಆಲ್ ಟೈಪ್ ಆಫ್ ಸ್ಕಿನ್ ಅಂತ ಇದೆ ಇದರಲ್ಲಿ, ಏನು ತೊಂದರೆ ಇಲ್ಲ, ಯಾರಿಗೆ ಬೇಕಾದ್ರೂ ಇದನ್ನ ಹಚ್ಬೋದು. ಸೊ ಇದರ ಲಿಂಕನ್ನು ಹಾಕಿರ್ತೇನೆ. ಅದಾದ ನಂತರ ಏನು ಅಂತಂದರೆ ಡೇ ಕ್ರೀಮ್ ಬಗ್ಗೆ ನಾನು ಹೇಳಬೇಕು ಅಂತಂದರೆ ನಾನು ಯೂಸ್ ಮಾಡ್ತಾ ಇರೋದು ಲೋಟಸ್ ವೈಟ್ ಗ್ಲೋ ಕ್ರೀಮ್. ಇದು ಜೆಲ್ ಬೇಸ್ಡ್ ಕ್ರೀಮ್. ಇದು ತುಂಬ ಲೈಟ್ ವೆಯ್ಟ್ ಆಗಿ ತುಂಬ ಚೆನ್ನಾಗಿದೆ. ನೀವು ಡೇ ಕ್ರೀಮನ್ನು ಹಚ್ಚೋದ್ರಿಂದ ಕೂಡ ಅಷ್ಟೇ ನಿಮ್ಮ ಸ್ಕಿನ್ ಡೆಡ್ ಡೆಡ್ ಸ್ಕಿನ್ ಎಲ್ಲ ಇರುತ್ತಲ್ಲ ಅದೆಲ್ಲ ರಿಮೂವ್ ಆಗಿ ಸ್ಕಿನ್ ಕ್ಲಿಯರ್ ಆಗುತ್ತೆ. ಡಸ್ಟ್ ಪೊಲ್ಯೂಷನಿಂದ ನಮ್ಮ ಸ್ಕಿನ್ನನ್ನು ರಕ್ಷಿಸುತ್ತೆ. ಸ್ಕಿನ್ಗೆ ಬೇಕಾಗಿರುವಂಥ ಈ ವೈಟಮಿನ್ಸ್ ಎಲ್ಲ ಇರುತ್ತಲ್ವ ಅದನ್ನೆಲ್ಲ ಇದು ಸಪ್ಲೈ ಮಾಡುತ್ತೆ. ಸ್ಕಿನ್ ತುಂಬ ಗ್ಲೋ ಆಗಿರೋ ಥರ ಮತ್ತು ತುಂಬ ಹೆಲ್ದಿ ಆಗಿರೋ ಥರ ಈ ಡೇ ಕ್ರೀಮ್ ಕಾಪಾಡುತ್ತೆ. ಅಟ್ಲೀಸ್ಟ್ ಬೆಳಗ್ಗೆ ಡೇ ಕ್ರೀಮ್ ಅಥವಾ ನೈಟ್ ಕ್ರೀಮ್ ಅಂತಲೂ ಸಪ್ರೇಟ್ ಬರುತ್ತೆ. ನೈಟ್ ಕ್ರೀಮ್ ಹಚ್ಚೋಕ್ಕಾಗಿಲ್ಲದಿದ್ರೂ ತೊಂದರೆ ಇಲ್ಲ, ಡೇ ಕ್ರೀಮನ್ನು ಹಚ್ಕೊಳ್ಳಿ. ಮಾಯ್ಶ್ಚರೈಸ್ ನಿಮ್ಮ ಸ್ಕಿನ್ನನ್ನು ಮಾಯ್ಶ್ಚರೈಸಿಂಗ್ ಕ್ರೀಮನ್ನು ಹಚ್ಚಿದ ನಂತರ ಲೈಟಾಗಿ ಡೇ ಡೇ ಕ್ರೀಮನ್ನು ಹಚ್ಬೋದು. ಇಷ್ಟು ಸಾಕು. ಇದ್ರದ್ದು ಲಿಂಕ್ ಬೇಕಾದರೂ ಕೂಡ ಹಾಕಿರ್ತೀನಿ. ಇನ್ನೊಂದು ಏನು ಅಂತಂದರೆ ನಿಮಗೆ ಡೈಲಿ ಹೊರಗಡೆ ಹೋಗುವಾಗ ತುಂಬ ಜಾಸ್ತಿ ಮೇಕಪ್ ಮಾಡ್ಕೊಳ್ಳೋಕ್ಕಾಗಲ್ಲ. ಯೂಶ್ವಲಿ ನಾನು ಕಮ್ಮಿ, ತುಂಬ ದಿನ ಅಷ್ಟೊಂದು ಮೇಕಪ್ ಮಾಡ್ಕೊಳ್ಳೋದು. ಅದರ ಬದಲಾಗಿ ನಾನು ತುಂಬಾ ಸಿಂಪಲಾಗಿ ಒಂದು ವಿಶೇಷವಾಗಿರುವಂಥ ಕ್ರೀಮನ್ನು ಉಪಯೋಗ ಮಾಡ್ತೇನೆ. ನಾನು ಇದನ್ನ ಹೇಳಿದ್ದೀನಿ, just nine two five Lakme Lumi lit cream ಅಂತ. ಇದು ತುಂಬ ಚೆನ್ನಾಗಿದೆ. ಇದು ಏನು ಅಂತಂದರೆ ನೀವು ಬೇರೆ ಏನು ಹಾಕಿಲ್ಲದಿದ್ರೂ ಪರವಾಗಿಲ್ಲ, ಇದನ್ನ ಸ್ವಲ್ಪ ಹಚ್ಚಿದರೆ ನಿಮಗೆ ಮೇಕಪ್ ಲುಕ್ ಕೊಡುತ್ತೆ. ಇದರಲ್ಲಿ ಫೌಂಡೇಶನ್ ಕ್ರೀಮ್ದು ಅಂದರೆ ಅಂಶ ಇರುತ್ತೆ, ಹಾಗೆ ಸ್ಕಿನ್ನನ್ನು ಗ್ಲೋ ಮಾಡುವಂಥ ಅಂಶ ಇದೆ, ಮಾಯ್ಶ್ಚರೈಸಿಂಗ್ ಅಂಶ ಇದೆ, ಇದರಲ್ಲಿ ಎಲ್ಲದೂ ಇದೆ. ಈ ಒಂದು ಕ್ರೀಮಲ್ಲಿ ಎಲ್ಲದೂ ಇದೆ. ಇದು ನಿಮಗೆ ಕಂಪ್ಲೀಟಾಗಿ ಜಸ್ಟ್ ಒಂದು ಸ್ವಲ್ಪ ಅಪ್ಲೈ ಮಾಡಿದ್ರೂ ಸಾಕು, ಸ್ಕಿನ್ ತುಂಬ ಗ್ಲೋ ಆಗೋ ಥರ ಮಾಡುತ್ತೆ, ಕಂಪ್ಲೀಟಾಗಿ ಮೇಕಪ್ ಲುಕ್ ಕೊಡುತ್ತೆ. ಅಂದರೆ ಜಾಸ್ತಿ ಮೇಕಪ್ ಅಲ್ಲ, ನ್ಯಾಚುರಲ್ ಮೇಕಪ್ ಲುಕ್ ಲುಕ್ಕನ್ನು ಕೊಡುತ್ತೆ.
ಸೊ ಏನು ಅಂತಂದರೆ ಒಂದು ಮಾಯ್ಶ್ಚರೈಸರ್ ಅಂದರೆ ಮಾಯ್ಶ್ಚರೈಸಿಂಗ್ ಕ್ರೀಮ್ ಯಾವುದಾದ್ರೂ, ಇನ್ನೊಂದು ಡೇ ಕ್ರೀಮ್. ಹೊರಗಡೆ ಎಲ್ಲಾದರೂ ಹೋಗುವಾಗ ನೀವು ಇದನ್ನ ಒಂದು ಸ್ವಲ್ಪ ಲೈಟಾಗಿ ಅಪ್ಲೈ ಮಾಡಿಕೊಂಡು ಲೈಟಾಗಿ ಕಾಜಲ್ ಒಂದು ಸ್ವಲ್ಪ ಅಂದರೆ ಲಿಪ್ಸ್ಟಿಕ್ ಹಾಕಿದರೆ ಮುಗೀತು, ಪರ್ಫೆಕ್ಟಾಗಿರುವಂಥ ಬ್ಯೂಟಿಫುಲ್ ಲುಕ್ಕನ್ನು ಕೊಡುತ್ತೆ. ನಾನು ಇಷ್ಟೇ ಮಾಡಿರೋದು ಇವತ್ತು. ನಿಮಗೆ ಬೇಕಾದರೆ ಇದನ್ನ ಯಾವ ಥರ ಅಪ್ಲೈ ಮಾಡ್ಬೋದು ಅನ್ನೋದನ್ನು ಕೂಡ ಹೇಳ್ಕೊಡ್ತೀನಿ. ಇದರದ್ದು ಕೂಡ ಲಿಂಕ್ ನಾನು ಇವತ್ತಿನ ವಿಡಿಯೋದಲ್ಲಿ ಹಾಕ್ತಾ ಹಾಕ್ತಾ ಇದ್ದೇನೆ. ನಾನು ಇದನ್ನ ಹೇಗೆ ಅಪ್ಲೈ ಮಾಡೋದು ಅನ್ನೋದು ಕೂಡ ಹೇಳ್ತೀನಿ. ಫಸ್ಟ್ ಏನು ಅಂತಂದರೆ ನೋಡಿ, ಲೈಟಾಗಿ ಮಾಯ್ಶ್ಚರೈಸಿಂಗ್ ಕ್ರೀಮ್ ಇದೆಯಲ್ಲ, ಇದನ್ನ ತಗೊಂಡು ಈ ಥರ ಹಚ್ಕೊಳ್ಳುವಂಥದ್ದು. ನಾನು ಹಚ್ಚಿದ್ದೀನಿ, ಜಸ್ಟ್ ನಿಮಗೆ ತೋರಿಸೋಕ್ಕೋಸ್ಕರ ಇನ್ನೊಂದ್ಸರಿ ಹಚ್ಚಿ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಈ ಥರ ಸರ್ಕ್ಯುಲರ್ ಮೋಷನಲ್ಲಿ ಹಚ್ಚಿದ ನಂತರ ಮಸಾಜ್ ಮಾಡಬೇಕು ಲೈಟಾಗಿ ಹೀಗೆ. ಸೊ ಮಾಯ್ಶ್ಚರೈಸರ್ ಮಾಯ್ಶ್ಚರೈಸಿಂಗ್ ಕ್ರೀಮ್ ಹಚ್ಚಿ ಆಯಿತು. ನೆಕ್ಸ್ಟ್ ಏನು ಅಂತಂದರೆ ಡೇ ಕ್ರೀಮ್. ಆಲ್ಮೋಸ್ಟ್ ಇದು ಖಾಲಿ ಆಗಿದೆ, ತರಿಸ್ಬೇಕು ನಾನು ಮತ್ತೊಂದ್ಸರಿ. ಇದನ್ನು ಕೂಡ ಲೈಟಾಗಿ ತಗೊಂಡು ಫಸ್ಟ್ ಈ ಥರ ಎಲ್ಲ ಕಡೆ ಡಾಟ್ ಡಾಟ್ ಆಗಿ ಹಚ್ಕೊಂಡು ಕೊನೆಗೆ ನಾವು ಈ ಥರ ಸರ್ಕ್ಯುಲರ್ ಮೋಷನಿಂದ ಮಸಾಜ್ ಮಾಡುವಂಥದ್ದು. ಕುತ್ತಿಗೆಗೆ ಕೂಡ ಅಷ್ಟೇ, ನೀವು ಮಾಯ್ಶ್ಚರೈಸಿಂಗ್ ಕ್ರೀಮ್ ಮತ್ತು ಡೇ ಕ್ರೀಮನ್ನು ಕುತ್ತಿಗೆಗೆ ಕೂಡ ಹಚ್ಕೋಬಹುದು. ಮಾಯ್ಶ್ಚರೈಸಿಂಗ್ ಕ್ರೀಮನ್ನು ನೀವು ಕೈಗಳಿಗೆ ಕೂಡ ಹಚ್ಕೋಬಹುದು. ಇಷ್ಟೇ. ಸ್ಕಿನ್ ತುಂಬ ಲೈಟಾಗಿ, ತುಂಬ ನೈಸಾಗಿ, ಸಾಫ್ಟಾಗಿ ಫೀಲ್ ಆಗ್ತಾ ಇರುತ್ತೆ. ನಾನಂದರೆ ಯೂಶ್ವಲಾಗಿ ರೆಗ್ಯುಲರಾಗಿ ಅಪ್ಲೈ ಮಾಡ್ತಾ ಇರ್ತೀನಿ. ಸೊ ನನ್ನ ಸ್ಕಿನ್ ತುಂಬ ಮುಂಚೆಗಿಂತ ಇಂಪ್ರೂವ್ ಆಗಿದೆ. ಕೊನೆಯದಾಗಿ ನೋಡಿ, ಇದು ಇಲುಮಿ ಲಿಡ್ ಕ್ರೀಮ್. ಇದನ್ನು ಕೂಡ ಅಷ್ಟೇ, ಜಸ್ಟ್ ಒಂದು ಡಾಟಷ್ಟು ನಾವು ತಗೊಂಡ್ರೆ ಸಾಕಾಗುತ್ತೆ. ಈಗ ತಗೊಂಡು ನಿಮಗೆ ಎಲ್ಲೆಲ್ಲಿ ಹೈಲೈಟ್ ಮಾಡಬೇಕು ಮುಖದ ಪಾಟನ್ ಅನ್ನೋ ಕಡೆ ಸ್ವಲ್ಪ ಜಾಸ್ತಿ ಹಚ್ಕೋಬೋದು. ಉದಾಹರಣೆಗೆ ಕೆನ್ನೆ ಭಾಗ, ಇಲ್ಲಿ ಗಲ್ಲ, ಹಣೆ ಎಲ್ಲ. ಸೊ ನಿಮಗೆ ನೋಡಿ ಇದು ಶೈನಿಂಗ್ ಥರ ಟೋನ್ ಕೊಡುತ್ತೆ, ಪರ್ಫೆಕ್ಟ್. ಅದಾದ ನಂತರ ಒಂದು ಐಲೈನರ್ ಲೈಟಾಗಿ ಲಿಪ್ಸ್ಟಿಕ್ ಅಂದರೆ ಹಾಕಿದರೆ ಸಾಕು, ಎಷ್ಟು ಚೆನ್ನಾಗಿರುವಂತಹ ಗ್ಲೋ ಅಥವಾ ಎಷ್ಟು ಚೆನ್ನಾಗಿರುವಂಥ ಪರ್ಫೆಕ್ಟ್ ಲುಕ್ ಕೊಡುತ್ತೆ ನೋಡಿ. ಇಷ್ಟೇ, ವೆರಿ ಸಿಂಪಲ್. ಈಗ ನೋಡಿ ಹೇಗೆ ಶೈನ್ ಆಗ್ತಾ ಇದೆ ಮುಖ ಅಂತ. ಇಷ್ಟೇ. ಸೊ ಈ ಟಿಪ್ಸನ್ನು ಫಾಲೋ ಮಾಡಿ, ಹೊಸ ವರ್ಷಕ್ಕೆ ನಿಮ್ಮ ದಿನನ ಎಂಜಾಯ್ ಮಾಡಿ, ಚೆನ್ನಾಗಿದೆ, ಚೆನ್ನಾಗಿ ನೀರು ಕುಡೀರಿ, ವರ್ಕೌಟ್ ಮಾಡಿ, ಸ್ಕಿನ್ ಕೇರನ್ನು ಮಾಡಿ. ನಿಮಗೆ ಏನಾದರೂ ಸ್ಕಿನ್ ಕೇರ್ ಅಥವಾ ಹೇರ್ ಕೇರ್ ಬಗ್ಗೆ ಜಾಸ್ತಿ ವಿಷಯಗಳು ಗೊತ್ತಿದ್ದರೆ ನನ್ನ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಫಸ್ಟ್ ಟೈಮ್ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. ಸಪೋರ್ಟ್ ಮಾಡ್ತಾ ಇರಿ. Thanks ಎಲ್ರಿಗೂ.